ಗೀತಾ ಶೆಣೈಯವರ ಕೊಂಕಣಿಯ ಅನುವಾದಿತ ಕಥಾ ಸಂಕಲನ. ಕೊಂಕಣಿಯ ಮೂಲ ಲೇಖಕಿ ಮೀನಾ ಕಾಕೋಡ್ಕಾರ್ ಅವರ ಒಂದು ಕಥಾ ಸಂಕಲನವನ್ನು ಕನ್ನಡಕ್ಕೆ ಪಾರಿಜಾತ ಎಂದು ಅನುವಾದಿಸಿದ್ದಾರೆ. ಈ ಕೃತಿಯ ಪ್ರಕಾಶಕರು ಸ್ನೇಹ ಪ್ರಿಂಟರ್ಸ್. ಒಂದು ಒಳ್ಳೆಯ ಕಥಾ ಸಂಕಲನ ಕೊಂಕಣಿಯ ಮೂಲಕ ಕನ್ನಡಕ್ಕೆ ಪರಿಚಯಿಸುವ ಒಂದು ಕಾರ್ಯವನ್ನು ಗೀತಾ ಶೆಣೈ ಅವರು ಮಾಡಿದ್ದಾರೆ. ಕೊಂಕಣಿಯ ಮೂಲ ಕತೆಗಾರ್ತಿ ಮೀನಾ ಕಾಕೋಡ್ಕಾರ್. ಈ ಕೃತಿಯೊಂದು ಮೊದಲ ಮುದ್ರಣ ಕಂಡಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಈ ಕೃತಿಯ ಪ್ರಾರಂಭದಲ್ಲಿ ಕೊಂಕಣಿಯ ಕತೆಗಾರ್ತಿಯ ಒಂದು ಮೀನಾ ಕಾಕೋಡ್ಕರ್ ಅವರ ಒಂದು ಪರಿಚಯವನ್ನು, ಅವರ ಸಾಹಿತ್ಯಿಕ ಪರಿಚಯವನ್ನು ನೀಡಲಾಗಿದೆ. ಅನುವಾದಕರ ನುಡಿ. ಈ ಪಾರಿಜಾತ ಕಥಾ ಸಂಕಲನದಲ್ಲಿ ಒಟ್ಟು ಹದಿನೈದು ಕಥೆಗಳು ಅನುವಾದ ಆಗಿರುವಂಥದ್ದು. ಈ ಕಥಾ ಸಂಕಲನದಲ್ಲಿ ಇರುವಂಥ ಒಂದು ದೇವ ಸವತೆ ಸವತೆಗಳು ಅನ್ನುವಂಥ ಒಂದು ಕತೆ ತುಷಾರ ಪತ್ರಿಕೆಯಲ್ಲಿ ಪ್ರಕಟಣೆಯಾಗಿರುವಂಥದ್ದು. ಒಟ್ಟು ಹದಿನೈದು ಕಥೆಗಳು. ದೇವಸವತೆಗಳು, ಕುರುಹು, ಬೈಗುಳು, ಸಂಜೆ, ಪಾರಿಜಾತ, ನಿನ್ನ ನೆನಪಿನ ಗಂಟು, ಕಳಚಿ ಬಿದ್ದ ಮೊಗ್ಗು, ಎರೆಹುಳ, ಸ್ವೀಟ್ ಡ್ರೀಮ್ಸ್, ಕಿನ್ನರ, ತಳಮಳ, ನಾವು ನಮ್ಮವರು, ದಣಿವು, ಗಾಢ ಅನುಭೂತಿ, ನಮ್ಮವರು ಪರರು. ಪ್ರತಿಯೊಂದು ಕಥೆಗಳು ಸುಂದರವಾಗಿ ಮೂಡಿಬಂದಿವೆ. ದೇವಸವತೆಗಳು ಮನುಷ್ಯನ ಜೀವನದಲ್ಲಿ ತಾನು ಆಯ್ಕೆ ಮಾಡಿಕೊಳ್ಳುವ ವಿಧಾನದಿಂದ ನೆಮ್ಮದಿ ಮತ್ತು ಸಂತೋಷವನ್ನು ಪಡಿಬಹುದು ಅನ್ನುವಂಥ ಒಂದು ಸಂದೇಶವನ್ನು ಸಂಕ್ಷಿಪ್ತವಾಗಿ ಹೇಳುವಂಥವು.
ಕುರುಹು ಅನ್ನುವಂಥದ್ದು ಮನುಷ್ಯ ಸತ್ತಾಗ ಆತನ ಯಾವ ಕುರುಹಿನ ಆಧಾರದ ಮೇಲೆ ಈತ ನಮ್ಮವ ಅಂತ ಹೇಳಿ ಗುರುತಿಸಬೇಕು ಅನ್ನೋದನ್ನು ಕಥೆಯಲ್ಲಿ ಹೇಳಲಾಗಿರುವಂಥದ್ದು. ಮನುಷ್ಯನ ದೇಹದ ಮೇಲೆ ಇರುವಂಥ ಕುರುಗಳ ಕುರುಹುಗಳ ಆಧಾರದ ಮೇಲೆ ಆತನನ್ನು ಗುರುತಿಸದೆ ಆತ ಇರುವ ಜೀವಿತಾವಧಿಯಲ್ಲಿ ಇರುವಷ್ಟು ದಿನ ನಮ್ಮ ಜೊತೆಗೆ ಬಿಟ್ಟು ಹೋಗಿರುವಂಥ ನೆನಪುಗಳೇ ಕುರುಹುಗಳು ಕುರುಹುಗಳಾಗಿ ಉಳಿದುಕೊಳ್ಳುವಂಥವು ಅನ್ನುವಂಥ ಒಂದು ವಿಚಾರವನ್ನು ಕುರುಹುಗಳು ಅನ್ನುವಂಥ ಒಂದು ಕಥೆಯಲ್ಲಿ ಹೇಳಲಾಗಿರುವಂಥದ್ದು. ಹೀಗೆ ಪ್ರತಿಯೊಂದು ಕಥೆಗಳು ಸುಂದರವಾಗಿ ಮೂಡಿಬಂದಿವೆ. ಬೈಗು ಬೈಗಳು ಅನ್ನುವಂಥ ಒಂದು ಕಥೆಯಲ್ಲಿ ತಂದೆ ಮಗನಿಗೆ ನಿರಂತರವಾಗಿ ಬೈತಾನೆ ಇರ್ತಾನೆ. ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ತಪ್ಪನ್ನು ಹುಡುಕ್ತಾ ಇರೋದು, ಬೈತಾ ಇರೋದು. ಆ ತಂದೆಯ ಸ್ವಭಾವವೇ ಹಾಗಾಗಿರುತ್ತೆ. ಆ ಮಗ ಬೆಳೆದು ದೊಡ್ಡವನಾಗಿ ಮದುವೆಯಾಗಿ ಮಕ್ಕಳಾದರೂ ಕೂಡ ತಂದೆ ಬೈಗುಳ ನಿಲ್ಲೋದಿಲ್ಲ. ಸಣ್ಣ ಪುಟ್ಟ ವಿಚಾರಗಳನ್ನ ಇಟ್ಕೊಂಡು ತನ್ನ ಮಗನಿಗೆ, ತನ್ನ ಮನೆಯ ಸದಸ್ಯರಿಗೆ ನಿರಂತರವಾಗಿ ಬೈತಾನೆ ಇರೋದು ಆತನ ಒಂದು ಸ್ವಭಾವ ಆಗಿರುತ್ತೆ. ಮಗನ ಹೆಂಡತಿ ಗಂಡು ಮಗುವನ್ನು ಗಂಡು ಮಗುವಿಗೆ ಜನ್ಮ ನೀಡಿಲ್ಲ, ಗಂಡು ಮಗುವನ್ನು ಪಡೆದಿಲ್ಲ, ಗಂಡು ಮಗ ಅವರ ಉದರದಿಂದ ಹುಟ್ಟಿಲ್ಲ ಅನ್ನುವಂಥ ಕಾರಣಕ್ಕೆ ಬೈತಾ ಇರ್ತಾನೆ ಪ್ರತಿ ಸಾರಿ. ಆದರೆ ಗಂಡು ಮಗು ಹುಟ್ಟಿದಾಗಲೂ ಆ ತಂದೆ ಬೈಯೋದನ್ನು ಬಿಡೋದಿಲ್ಲ. ಸಂತೋಷ ಹೆಚ್ಚಾಗಿ ಬೈಗುಳವನ್ನು ಪ್ರಾರಂಭ ಮಾಡ್ತಾನೆ. ಆ ತಂದೆಯ ಸ್ವಭಾವ ಹೇಗಿರುತ್ತೆ ಅಂದರೆ ಖುಷಿ, ದುಃಖ, ಸಂತೋಷ ಎಲ್ಲವನ್ನು ಬೈಗುಳ ಮೂಲಕ ಪಡೆದುಕೊಳ್ಳುವಂಥದ್ದು. ಪ್ರಾರಂಭದಲ್ಲಿ ತಂದೆಯ ಬೈಗುಳ ಮಗನಿಗೆ ಮನಸ್ಸಿಗೆ ನೋವು ಉಂಟು ಮಾಡ್ತಾ ಇರುತ್ತೆ.